ನಮಸ್ಕಾರ ಎಲ್ರಿಗೂ, welcome back to Hemashree's YouTube channel. ಸಂಜೆ ಸ್ನ್ಯಾಕ್ಸ್ ಅಂದರೆ ಯಾವಾಗಲೂ ಬಜ್ಜಿ, ಬೋಂಡ ಇಲ್ಲ ಪಾನಿಪುರಿ, ಬೇಲ್ಪುರಿ ಇದೇ ಮಾಡೋಕ್ಕಾಗಲ್ಲ. ಕೆಲವೊಮ್ಮೆ ಈ ರೀತಿಯಾದ ಮಿಕ್ಸ್ಚರು, ಬೂಂದಿ ಎಲ್ಲ ಮಾಡಿಟ್ಕೊಂಡ್ರೆ ತುಂಬ ಫ್ರೆಶ್ ಆಗಿರುತ್ತೆ, ಮನೇಲೇ ಮಾಡಿದೀನಿ ಅಂತಲೂ ಅನಿಸುತ್ತೆ. ಬನ್ನಿ ಹಾಗಿದ್ರೆ ಇವತ್ತು ಸಿಹಿ ಬೂಂದಿ ಮತ್ತು ಖಾರ ಬೂಂದಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಮತ್ತು ಕಾಲು ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಗಂಟು ಇಲ್ಲದೆ ಇರೋ ಹಾಗೆ ಈ ರೀತಿ ಕಲ್ಸ್ಕೊಳ್ತಾ ಬನ್ನಿ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಗಂಟಾಗೋದಿಲ್ಲ ಅಂತ. ಒಂದೇ ಸತಿ ಫುಲ್ ನೀರು ಹಾಕ್ಕೊಂಡ್ಬಿಟ್ರೆ ತುಂಬ ಲಂಪ್ಸ್ ಆಗುತ್ತೆ ಮತ್ತು ಅದನ್ನ ಮಿಕ್ಸ್ ಮಾಡೋದು ಕಷ್ಟ ಆಗುತ್ತೆ. ನಾನಿಲ್ಲಿ ಒಂದು ಕಪ್ ಕಡಲೆ ಹಿಟ್ಟಿಗೆ ಒಂದು ಕಾಲು ಕಪ್ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಕಲ್ಸ್ಕೊಳ್ಳೋಣ. ತುಂಬ ತೆಳ್ಳಗಾಗೋಗ್ಬಿಟ್ರೆ ಅದು ನೀಟಾಗಿ ಬರಲ್ಲ. ನಾವು ಬೂಂದಿ ಹಾಕ್ತೀವಲ್ಲ, ಆಗದು ರೌಂಡ್ ರೌಂಡ್ ಶೇಪಲ್ಲಿ ಬರೋದಿಲ್ಲ, ಒಂಥರ ಓವಲ್ ಶೇಪಲ್ಲಿ ಬರೋ ಥರ ಆಗ್ಬಿಡುತ್ತೆ. ಮತ್ತು ತುಂಬ ಗಟ್ಟಿನೂ ಹಾಕಿದ್ರೆ ನೀಟಾಗಿ ಫ್ಲೋ ಆಗಲ್ಲ. ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ. ಈ ಕಡಲೆ ಹಿಟ್ಟಿನ ಮಿಕ್ಸ್ಚರ್ನ ನಾನು ಈ ರೀತಿ ಗ್ಲಾಸ್ಗೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಪ್ರತಿ ಸತಿನೂ ನಾವು ಎಣ್ಣೆಗೆ ಹಾಕ್ತೀವಲ್ವ, ಆಗ ಒಂದೊಂದೇ ಸೌಟ್ ತೊಗೋತಾ ಇದ್ರು ಬಾಣಲಿ ಸುತ್ತ ಬೀಳ್ತಾ ಇರುತ್ತೆ. ಸೊ ಗ್ಲಾಸಲ್ಲಿ ಹಾಕ್ಕೊಂಡ್ರೆ ನಾವು ಈಸಿಯಾಗಿ ಹಾಕ್ಬೋದು. ನಾನು ಈ ರೀತಿಯಾಗಿ ಜಾಲರಿ ಯೂಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಹಾಕಿದ್ರೆ ಬೂಂದಿ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಗ್ರೇಟರಲ್ಲಿ ಕೂಡ ಹಾಕ್ಬೋದು. ಕ್ಯಾರೆಟ್ ತುರಿಯೋಕೆ ಇಟ್ಕೊಂಡಿರ್ತೀವಲ್ಲ, ಅದರಲ್ಲೂ ಸಹ ಹಾಕ್ಕೋಬೋದು. ಫ್ಲೇಮು ಮೀಡಿಯಮ್ ಫ್ಲೇಮಲ್ಲಿರಲಿ, ತುಂಬ ಹೈ ಫ್ಲೇಮು ಬೇಡ, ತುಂಬ ಲೋನು ಬೇಡ. ನಾವು ಈಗ ಬೂಂದಿ ಒಂದು ಹಿಂಗೆ ಹಾಕಿದ ತಕ್ಷಣ ಅದು ಬೇಗ ಮೇಲೆ ಪಾಪ್ ಅಪ್ ಆಗಬೇಕು. ಮತ್ತು ಇನ್ನೊಂದು ಟ್ರಿಕ್ಸ್ ಏನಪ್ಪ ಅಂತಂದರೆ, ನಾವು ಈ ರೀತಿ ಕಡಲೆ ಹಿಟ್ಟು ಹಾಕಿರ್ತೀವಲ್ಲ ಮಿಕ್ಸ್ಚರ್ ಜಾಲರಿ ಮೇಲೆ, ಅದನ್ನು ಇನ್ನೊಂದು ಸ್ಪೂನ್ ತೊಗೊಂಡು ಅದನ್ನು ಸ್ಪ್ರೆಡ್ ಮಾಡಬೇಡಿ, ಬೇಗ ಫ್ಲೋ ಆಗಲಿ ಅಂತ. ಆಗ ಅದು ನೀಟಾಗಿ ರೌಂಡ್ ಶೇಪಲ್ಲಿ ಬರೋದಿಲ್ಲ. ನೋಡಿ, ಈಗ ಎಷ್ಟು ನೀಟಾಗಿ ಗುಂಡು ಗುಂಡಿಗೆ ಒಂದೇ ಸಮವಾಗಿ ಮುತ್ತು ಥರ ಇರುತ್ತೆ. ಆಗ ನೀಟಾಗಿ ಶೇಪ್ ಸಿಗುತ್ತೆ, ಬೂಂದಿನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಒಂದೊಂದೇ ಕಾಳು. ಇದು ಹೇಗೆ ಬೆಂದಿದೆ ಅಂತ ನೋಡ್ಕೋಬೇಕು ಅಂತಂದರೆ ಅದ್ರಲ್ಲಿ ಬರೋ ಬಬಲ್ಸು ಕಡಿಮೆ ಆಗುತ್ತೆ. ನೋಡಿ, ಎಲ್ಲ ನೀಟಾಗಿ ಕಡಿಮೆ ಆಗಿ ಕಾಳೆಲ್ಲ ಮೇಲೆ ತೇಲ್ತಾ ಬರುತ್ತೆ. ಆವಾಗ ಅದು ಬೆಂದಿದೆ ಅಂತ. ಇಲ್ಲಾಂದರೆ ಕಲರಲ್ಲಿ ನೋಡಬೇಕು ಅಂತಂದರೆ ಸ್ವಲ್ಪ ಲೈಟಾಗಿ ರೆಡ್ ಕಲರಲ್ಲಿ ಬಂದಿರುತ್ತೆ, ನಿಮ್ಗೊಂಥರ ಕೆಂಪು ಕಾಣಿಸುತ್ತೆ. ತುಂಬ ಕೆಂಪಗೆ ಮಾಡಿದ್ರೆ ಅದು ಸೀದೋಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಮುತ್ತು ಥರ ಬಂದಿದೆ. ಇದನ್ನೆಲ್ಲ ಈಗ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ. ಈ ರೀತಿ ಆಗಿರಬೇಕು ನಮಗೆ, ಆವಾಗ ಬೂಂದಿ ತುಂಬ ಚೆನ್ನಾಗಿರುತ್ತೆ ಅಂತ. ಹೀಗೆ ಎಲ್ಲ ಕಡಲೆ ಹಿಟ್ಟಲ್ಲೂ ನಾವು ಬೂಂದಿ ಮಾಡ್ಕೊಳ್ಳೋಣ. ಮತ್ತು ನಾವು ಸಿಹಿ ಬೂಂದಿ ಮಾಡೋವಾಗ ಅದೇ ಕಡಲೆ ಹಿಟ್ಟಿಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸೋಡಾ ಹಾಕ್ಕೊಳ್ಳಿ. ಕುಕ್ಕಿಂಗ್ ಸೋಡಾ, ಅಡುಗೆ ಸೋಡಾ ಹಾಕ್ತೀವಲ್ಲ ಈ ದೋಸೆ ಇಡ್ಲಿಯಲ್ಲೆಲ್ಲ, ಆ ಸೋಡಾ ಹಾಕ್ಕೊಳ್ಳಿ. ಸಿಹಿ ಬೂಂದಿ ಮಾಡಿವಾಗ ಮಾತ್ರ, ಖಾರ ಬೂಂದಿಗೆ ಹಾಕಬೇಡಿ. ಯಾಕಂದರೆ ಸಿಹಿ ಬೂಂದಿಗೆ ಹಾಕಿದ್ರೆ ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ. ನಾನು ಲಾಸ್ಟಲ್ಲಿ ಒಂದು ಒಂದು ಗ್ಲಾಸ್ ಆಗುವಷ್ಟು ಕಡಲೆ ಹಿಟ್ಟಿಗೆ ಅದಕ್ಕೆ ಸಿಹಿ ಬೂಂದಿ ಮಾಡೋವಾಗ ಕಾಲು ಟೀ ಸ್ಪೂನ್ ಆಗುವಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ. ಹೀಗೆ ಬೂಂದಿನೆಲ್ಲ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಈ ಕಪ್ಪಲ್ಲಿರೋದು ಖಾರ ಬೂಂದಿಗೆ, ಮತ್ತು ಈ ಒಂದು ಕಪ್ ತೆಗೆದಿಟ್ಕೊಂಡಿದ್ದೀನಲ್ಲ, ಇದರಲ್ಲಿ ಸಿಹಿ ಬೂಂದಿ ಮಾಡೋಣ.
ಈಗ ಒಂದು ಕಾಲು ಕಪ್ ಆಗುವಷ್ಟು ಶೇಂಗಾ ಬೀಜ, ಒಂದು ಅರ್ಧ ಕಪ್ ಆಗುವಷ್ಟು ಹುರ್ಗಡ್ಲೆ ಮತ್ತು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಇದಿಷ್ಟನ್ನು ಎಣ್ಣೆಲಿ ಒಂದ್ಸತಿ ಫ್ರೈ ಮಾಡಿಕೊಂಡು ಖಾರ ಬೂಂದಿಗೆ ಹಾಕ್ಕೊಳ್ಳೋಣ. ಇದ್ರ ಜೊತೆಗೆ ನಿಮಗೆ ಬೇಕು ಅಂದರೆ ಸ್ವಲ್ಪ ಗೋಡಂಬಿ ಮತ್ತು ಜಜ್ಜಿರುವಂಥ ಬೆಳ್ಳುಳ್ಳಿ ಸಹ ಹಾಕೊಬೋದು. ಇದಕ್ಕೆ ನಾನೀಗ ಮುಕ್ಕಾಲು ಟೀ ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ತುಂಬ ಕ್ರಿಸ್ಪಿಯಾದ khara boondi ಮನೇಲೇ ಮಾಡ್ಬೋದು, ತುಂಬ ಸಿಂಪಲ್ಲಾಗಿರುತ್ತೆ. ಮತ್ತು ಇದನ್ನ ನಾವು ಹದಿನೈದು ದಿವಸದವರೆಗೂ ಸ್ಟೋರ್ ಮಾಡಿ ಇಟ್ಕೊಬೋದು ಏರ್ ಟೈಟ್ ಕಂಟೈನರಲ್ಲಿ. ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ನಾನು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇನ್ನೆಲ್ಲ ಪರ್ಫೆಕ್ಟ್ ಆಗಿದೆ. ನೀವು ಒಂದ್ಸತಿ khara boondi ಮಾಡಿ. ಈಗ ಸಿಹಿ ಬೂಂದಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಸಿಹಿ ಬೂಂದಿನ ಒಂದು ಕಪ್ ಆಗುವಷ್ಟು ಬೂಂದಿಗೂ ಮಾಡ್ತಾಯಿದ್ದೀನಿ ನಾನು. ಸೊ ಅದಕ್ಕೆ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಮತ್ತು ಅರ್ಧ ಕಪ್ ಆಗುವಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಯಾವುದೇ ರೀತಿಯಾದ ಪಾಕ ಎಲ್ಲ ಬರೋದು ಬೇಡ. ಜಾಮೂನ್ ಮಾಡುವಾಗ ಸಕ್ಕರೆ ಪಾಕ ಮಾಡ್ಕೊಳ್ತೀವಲ್ಲ, ಆ ರೀತಿಯಾಗಿ ಸ್ಟಿಕ್ಕಿ ಕನ್ಸಿಸ್ಟೆನ್ಸಿಯಲ್ಲಿ ಬಂದರೆ ಸಾಕು. ಇದಕ್ಕೆ ಸ್ವಲ್ಪ ನಾನು ಫುಡ್ ಕಲರ್ ಹಾಕ್ಕೊಂಡಿದ್ದೀನಿ, ಇದು ಆಪ್ಷನಲ್ಲು, ಇಲ್ಲಾಂದರೆ ನೀವು ಅರಿಶಿನ ಕೂಡ ಹಾಕ್ಕೊಬಹುದು. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಪಾಕ ಕರೆಕ್ಟಾಗಿ ಆಗಿದೆ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಇರಬೇಕು. ಬಿಸಿ ಇರೋವಾಗೆ ನಾವು ತೆಗೆದಿಟ್ಕೊಂಡಿರೋ ಬೂಂದಿ ಕಾಳನ್ನು ಹಾಕ್ಕೊಬೇಕು. ತಣ್ಣಗಾಗ್ಬಿಟ್ರೆ ಇಲ್ಲಾಂದರೆ ತುಂಬ ಬೆಚ್ಚಗಿದ್ರೂ ಸಹ ಬೂಂದಿ ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ಬಿಸಿ ಜಾಸ್ತಿನೇ ಇರಬೇಕು. ಆ ಟೈಮಲ್ಲಿ ಹಾಕ್ಕೊಂಡ್ರೆ ಬೂಂದಿ ಕಾಳೆಲ್ಲ ತುಂಬ ಸಾಫ್ಟಾಗುತ್ತೆ. ಹೀಗೆ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಪ್ಲೇಟ್ ಮುಚ್ಚಿ ಅದನ್ನ ಒನ್ ಅವರ್ ಹಾಗೆ ಇಟ್ಟಿರಿ. ನೋಡಿ, ತುಂಬ ಸಾಫ್ಟ್ ಆದ ಸಿಹಿ ಬೂಂದಿನೂ ರೆಡಿಯಾಗಿದೆ. ಸಿಹಿ ಬೂಂದಿ, ಖಾರ ಬೂಂದಿ ಎರಡೂ ಮನೇಲೇ ಮಾಡ್ಬೋದು. ಸಿಹಿ ಬೂಂದಿನ ನಾವು ಒಂದು ವಾರದವರೆಗೂ ಸ್ಟೋರ್ ಮಾಡಿ ಇಟ್ಕೊಬೋದು ಮತ್ತು ಈ ಖಾರ ಬೂಂದಿನ ನಾವು ಹದಿನೈದು ದಿವಸದವರೆಗೂ ಇಟ್ಕೊಂಡ್ರೆ ತುಂಬ ಫ್ರೆಶ್ ಆಗಿರುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.